ಇವರು 10 ಮಾರು ಅಂತಾರೆ, ಇವ್ರು 9 ಅಂತಾರೆ, ಇನ್ನೊಬ್ಬ 8 ಅಂತಾನೆ, ಇನ್ನೊಬ್ಬ 7 ಅಂತಾನೆ.
ಹ್ಞೂ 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 ಹ್ಞೂ
ಯಾರು 7 7 3 ಸರಿ ಕೂಗ್ತಾರೆ, ಅವ್ನು ಹೇಳ ಅವ್ನು 1000 ರೂಪಾಯಿಗೆ 7 ಮಾರು ಅವ್ನಿಗೆ ಕೊಡ್ತಾರೆ.
ಹ್ಞೂ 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 ಹ್ಞೂ.
ಆ ಥರ ಬೀಟ್ ಮಾಡಿ ವ್ಯಾಪಾರ ಮಾಡೋದು
ಇನ್ನೆಷ್ಟು ಕಟಿಂಗ್ ಬರ್ಬೋದಣ್ಣ ಇದ್ರಾಗೆ?
ಸರ್. ಇನ್ನೂ ಒಂದು 6-7 ಕಟಿಂಗ್ ಬರುತ್ತೆ.
ಇನ್ನೂ 6-7 ಕಟಿಂಗ್ ಬರುತ್ತಾ?
ಬರುತ್ತೆ. ಇದು ನೋಡಿ ಸರ್, ಇದು ಬಿಡುತ್ತೆ, ಇದು ಸ್ಟಾರ್ಟ್ ಆಗುತ್ತೆ, ಇದು ಕ್ಲೋಸ್ ಆಗ್ತಾ ಬಂದಿರೋದು, ಇದು ಕಡ್ಡಿ ಕ್ಲೋಸ್ ಆಗುತ್ತೆ, ಇದು ಓಪನ್ ಆಗುತ್ತೆ, ಬರ್ತಾ ಇರುತ್ತೆ.
ಹಾಂ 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 ಓಕೆ. ಹಾಂ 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 ಓಕೆ, ಬರ್ತಾ ಇರುತ್ತೆ. ಹಾಂ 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 ಓಕೆ.
ಇದು ಹಾಲಕ್ಕೂ ನೋಡ್ರಿ, ಇದು ಹೂವು ಇದೆಯಲ್ಲ, ಇದು ಬಂದಿದೆ ಹೂವು.
ಹಾಂ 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 ಹಾಂ
ಈಗ ನೋಡ್ರಿ, ಇದು ಇದೆಯಲ್ಲ, ಇನ್ನು ಬರಬೇಕಿದು.
ಅದು ಬರಬೇಕು.
ಹಾಂ, ಈಗ ಈ ಹೂವು ಇವು ಇಷ್ಟೇ ಡಿಫ್ರೆನ್ಸು.
ಹಾಂ ಹಾಂ ಓಕೆ.
ಇದನ್ನು ಈ ಭಾಗದಾಗೆಲ್ಲ ಹಳ್ಳಬೇಕಿದು. ಅಲ್ಲಿನ ಆರ್ಡರ್ಸ್ ಏನು ಜಾಸ್ತಿ ಬರುತ್ತೆ, ಅದರಿಂದ ಇಲ್ಲಿ ಮಾರ್ಕೆಟ್ ತೇಜಿ ಜಾಸ್ತಿ ಆಗುತ್ತೆ.
ಹಾಂ ಹಾಂ
ಮೈಸೂರು ಮಾರ್ಕೆಟು ರೇಟ್ ಆಗುತ್ತೆ.
ಓಕೆ.
ಎಲ್ಲ ರೇಟ್, ಎಲ್ಲ ತುಮಕೂರು ರೇಟು, ಮೈಸೂರು ರೇಟು ಮತ್ತು ಚಿತ್ರದುರ್ಗ ರೇಟು ಎಲ್ಲರನ್ನೂ ಕರೀತಾರೆ. ಫೋನ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ಕೇಳ್ತಾರೆ.
ಹಾಂ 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 ಹಾಂ
ಯಾವ ರೇಟು ಹೆಂಗಿದೆ ನೋಡಿ ಆರ್ಡ್ರ್ ಜಾಸ್ತಿ ಮಾಡ್ತಾರೆ. 250-300 ರೂಪಾಯಿ ಮಾರೋವರೆಗೂ ಮಾರಿದ್ವಿ.
ಒಂದು ಮಾರು.
ಮ್ಯಾಕ್ಸಿಮಮ್ಮು ಲಾಸ್ ಆಗಲ್ಲ ಮಿನಿಮಮ್.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಈರುಳ್ಳಿ ಲಾಟ್ರಿ, ಅದು ಲೇಬರ್ ತಗೊಳುತ್ತೆ, ಕಟ್ಟಿದ್ದು, ಕೊಯ್ದಿದ್ದು, ಮಾರ್ಕೆಟಿಗೆ ಹೋಗಿದ್ದು, ಅಲ್ಲಿ ಮಾರ್ಕೆಟಿಂಗ್ ಸೇಲಿಂಗ್ಸ್ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಈಗ ಅದೇನು ಹೇಳ್ತಾರಲ್ಲ, ವಿಷ ಕೊಡೋರು ಪ್ರಾಣ ಜನನ ಸಾಯ್ತಾರೆ, ಆ ನುಸಿ ಹುಳ ಸಾಯಲ್ಲ.
ಹಾಂ ಹಾಂ ಹಾಂ
ಆ ನುಸಿ ಹುಳದಕ್ಕೆ ದೊಡ್ಡ ಸಮಸ್ಯೆ ಆಗಿದೆ ಇದು. ಇದು ಭದ್ರಾ ಚಾನಲ್ಲು, ಭದ್ರಾ ನೀರು ಹೋಗ್ತಾ ಇದೆ.
ಹಾಂ ಹಾಂ ಓಕೆ.
ಆ ಸಿಮೆಂಟ್ ಏನಿದೆ ಈಗ ನೀರನ್ನು ಡಂಪ್ ಮಾಡ್ತಕ್ಕಂಥದ್ದು ಮಾರಿಕಣಿವೆ ನೀರಿಂದ ಬರ್ತದೆ.
ಹಾಂ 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 ಲಿಫ್ಟ್ ಮಾಡ್ತಿರೋದು ಇಲ್ಲಿಂದ.
ಮಾರಿಕಣಿವೆ ನೀರಿಂದ ಡ್ಯಾಮ್ನಿಂದ ನೀರು ಹೋಗ್ತಕ್ಕಂಥ ಕಾಲುವೆ ಅದು.
ಹಾಂ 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 ಓಕೆ.
ನಮ್ಮ ಹೆಸರು ರಂಗಸ್ವಾಮಿ ಅಂತೇಳಿ, ದೊಡ್ಡ ಸಿದ್ದವನಹಳ್ಳಿ. ನಾವು ನಮ್ಮ ತಂದೆ ಕಾಲದಲ್ಲೂ ಕೃಷಿಕರೇ. ಹಾಗಾಗಿ ನಾವು ನೀರಾವರಿನೇ ಹೆಚ್ಚಿನದಾಗಿ ಹೂ ಬೆಳೆ, ಈರುಳ್ಳಿ ಹೆಚ್ಚಿನ ಬೆಳಿತೀವಿ ಇಲ್ಲಿ.
ಹಾಂ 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 ಓಕೆ. ಅಣ್ಣ, ಇಲ್ಲಿ ಜಾಸ್ತಿ ಬೆಳೆಯೋದು ಹೂವು ಬೆಳೆ ಮತ್ತು ನೀರುಳ್ಳಿ.
ಈರುಳ್ಳಿ ಈಗ ಇತ್ತೀಚೆಗೆ ಎಲ್ಲ ಸ್ವಲ್ಪ ನೀರಿನ ಮೊದಲು ಹಿಂದೆ ನೀರಿನ ಅಭಾವ ಇತ್ತು.
ಹಾಂ ಓಕೆ. ಹಾಂ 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 ಓಕೆ.
ಈಗ ಸ್ವಲ್ಪ ನೀರಿನ ಮಟ್ಟ ಚೆನ್ನಾಗಿರೋದ್ರಿಂದ ಎಲ್ಲ ಅಡಿಕೆನೂ ಹಾಕ್ತಾ ಇದ್ದಾರಲ್ಲ ಚೆಂದ.
ಹಾಂ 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 ಹಾಂ
ಮೊದಲೆಲ್ಲ ಈರುಳ್ಳಿ ಮತ್ತು ಹೂವನ್ನೇ ಹೆಚ್ಚಿನ ಹೆಸರುವಾಸಿ ಹೂವು.
ಹೂವಿನ ಜಾಸ್ತಿ. ನೀರಾವರಿ ಬೆಳೆ ಆ ವರ್ಷದ್ದು 3 ತಿಂಗಳು 6 ತಿಂಗಳು ವರ್ಷ ಅಂತ ಬೆಳೆ ಜಾಸ್ತಿ
ನೀರಾವರಿ ಬೆಳೆ ವರ್ಷ ಅದು ದೊಡ್ಡ ಸಿದ್ದವನಹಳ್ಳಿ ಅಂದರೆ ಫೇಮಸ್ ಹೂವು.
ಹೂವು.
ಹೂವು ಈ ತಾಲೂಕಿನಲ್ಲೇ, ಚಿತ್ರದುರ್ಗ ತಾಲೂಕಿನಲ್ಲೇ ಹಿಂದಿದ್ದಲು ಫೇಮಸ್ ಅಂದರೆ ದೊಡ್ಡ ಸಿದ್ದನಹಳ್ಳಿಯಲ್ಲಿ ಹೂ ಬೆಳೀತೀವಿ, ಹೂ ಬೆಳೆ.
ಹಾಂ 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 ಹೂ ಬೆಳೆ. ಅಣ್ಣ, ನಿಮ್ಮದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ ಅಣ್ಣ?
ಸೊ ನಮ್ದು ಇಲ್ಲಿ ಬಂದೆಲ್ಲ 4 ಎಕರೆ ಜಮೀನು ಬರುತ್ತೆ.
ಇಲ್ಲಿ 4 ಎಕರೆ ಜಮೀನು ಬರುತ್ತಾ?
ಇಲ್ಲಿ 4 ಎಕರೆ.
ಓಕೆ ಅಣ್ಣ, ಇದು ಯಾವ ಥರ ಭೂಮಿ? ಕಪ್ಪು ಭೂಮಿ, ಕಲ್ಲು ಭೂಮಿ, ಕೆಂಪು ಭೂಮಿ?
ಇಲ್ಲ, ಕೆಂಪು ಮಿಶ್ರಿತ ಭೂಮಿ, ಕೆಂಪು ಮಿಶ್ರಿತ.
ಕೆಂಪು ಮಿಶ್ರಿತ ಭೂಮಿ. ಹಾಂ, ಓಕೆ ಅಣ್ಣ, ಇಲ್ಲಿ ಬೋರು ನೀವು ಎಷ್ಟು ವರ್ಷಕ್ಕೆ ಕೆಳಗೆ ಕೊರೆಸಿದ್ರಿ, ಎಷ್ಟು ಅಡಿ ಕೊರೆಸಿದ್ರಿ, ಅವಾಗ ನೀರು ಎಷ್ಟು ಬಿದ್ದಿತ್ತು? ಈ ವರ್ಷ ಬರಗಾಲ ಬಂದೈತೆ, ಈಗ ನೀರು ಎಷ್ಟು ಬರ್ತವೆ?
ಸುಮಾರು ಒಂದು 7-8 ವರ್ಷ ಕೆಳಗಡೆ ನೀರಿನ ಭಾಳ ಅಭಾವ ಇತ್ತು ಇಲ್ಲಿ.
ಹಾಂ ಹಾಂ ಓಕೆ
ಆಮೇಲೆ ನಾವು ಬೋರ್ಗಳು ಕೊರೆಸಿದ್ವಿ.
ಓಕೆ.
ಅವಾಗ 600-700 ಅಡಿ ಆದ್ರೂ ನೀರು ಸಿಗ್ತಿರ್ಲಿಲ್ಲ.
ಹಾಂ ಹಾಂ ಓಕೆ.
ಇತ್ತೀಚಿನ ಒಂದು 5 ವರ್ಷ ಕೆಳಗಡೆ ನಾವು ಬೋರ್ ಕೊರೆಸಿದ್ದೀವಿ, ಒಳ್ಳೆ ನೀರು ಸಿಕ್ಕಿದೆ.
ಹಾಂ ಹಾಂ ಓಕೆ. ಹಾಂ ಹಾಂ
ಈಗ ನೀರಿನ ಸಮಸ್ಯೆ ಈ ಭಾಗದಲ್ಲಿ, ನಮ್ಮ ಭಾಗದಲ್ಲಿ ಏನು ನೀರಿನ ಸಮಸ್ಯೆ ಇಲ್ಲ, ಪರವಾಗಿಲ್ಲ, ಬೋರ್ಗಳಲ್ಲಿ ಚೆನ್ನಾಗಿ ನಡೀತಾ ಇದ್ದಾವೆ.
ಈ ಭಾಗದಲ್ಲಿಲ್ಲ. ಹಾಂ ಹಾಂ ಓಕೆ ಓಕೆ. ಅಣ್ಣ, ಈ ಜಮೀನಲ್ಲಿ ಮಳೆಗಾಲದಲ್ಲಿ ಏನು ಬೆಳೆ ಬೆಳೀತಾರ, ಬೇಸಿಗೆ ಕಾಲದಲ್ಲಿ ಯಾವ ಬೆಳೆ ಬೆಳೀತಾರ? ನಿಮ್ಮ ಭೂಮಿಲಿ ಈ ಬೆಳೆಯಲ್ಲಿ ಯಾವ್ದು ಚೆನ್ನಾಗಿ ಬರುತ್ತೆ ಈ ನೆಲದಲ್ಲಿ?
ಈ ನಮ್ಮ ಭೂಮಿಯಲ್ಲಿ ಹೆಚ್ಚಿನ ಚೆನ್ನಾಗಿ ಬರೋದು ಅಂದರೆ ಹೂವು ಮತ್ತು ಈರುಳ್ಳಿ ಮತ್ತು ಹೂವು ಹೆಚ್ಚಿನ ಇಳುವರಿ ತೊಗೊಂಡಿದ್ದೀವಿ.
ಓಕೆ. ಈರುಳ್ಳಿ. ಹಾಂ ಹಾಂ ಹಾಂ
ಆಮೇಲೆ ಪನ್ನೀರ್ ಪತ್ರನೂ ಬೆಳೆದಿದ್ದೀವಿ, ಚೆನ್ನಾಗಿ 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 ಬರುತ್ತೆ.
ಓಕೆ, ಪನ್ನೀರ್ ಪತ್ರನೇ ಚೆನ್ನಾಗಿ ಬರುತ್ತೆ. ಓಕೆ ಅಣ್ಣ, ಈಗ ನಾನು ನೋಡ್ಕೊಂಬಂದೆ, ಸುತ್ತಮುತ್ತ ಎಲ್ಲಿ ನೋಡಿದ್ರು ಹೂವಿಲ್ಲ, ಹಾಕಿದರೆ ಬಟ್ ಬೆಳೆ ಇಲ್ಲ.
ಹಾಂ ಹಾಂ
ಈ ಬೇಸಿಗೆ ಕಾಲದಲ್ಲಿ ಯಾಕೆ ಹೂವು ಬರಲ್ಲ, ಏನು ಪ್ರಾಬ್ಲಮ್ ಆಗುತ್ತೆ, ಸ್ವಲ್ಪ ಮಾಹಿತಿ ಕೊಡ್ರಿ. ಈಗ ಹೂವಿಗೆ ರೇಟ್ ಎಷ್ಟೈತೆ ಅಣ್ಣ ಈಗ ಪ್ರೆಸೆಂಟು?
ಈಗ 1000 ರೂಪಾಯಿಗೆ 6 ಮಾರಿದೆ, 6 ಮಾರಿದೆ ಇವತ್ತಿನ ಮಾರ್ಕೆಟ್.
1000 ರೂಪಾಯಿಗೆ 6 ಮಾರು. ಹಾಂ, ಯಾವತ್ತಿನ ಮಾರ್ಕೆಟು? ಇವತ್ತಿನ ಮಾರ್ಕೆಟು
ನಿನ್ನೆ ಮೊನ್ನೆ ಮಾರ್ಕೆಟ್ ನೋಡಿದ್ರೆ 4 ಮಾರಿದೆ.
4 ಮಾರು. ಹಾಂ ಹಾಂ ಹಾಂ
ಹಬ್ಬದಲ್ಲಿ 3 ಮಾರು 3.5 ಮಾರು ಆಗಿದೆ ಉಗಾದಿ ಹಬ್ಬದಲ್ಲಿ 1000 ರೂಪಾಯಿ.
1000 ರೂಪಾಯಿಗೆ. ಹಾಂ ಹಾಂ ಓಕೆ ಅಣ್ಣ, ಇದು ಬೇಸಿಗೆಯಲ್ಲಿ ಯಾಕೆ ಚೆನ್ನಾಗಿ ಬರಲ್ಲ, ಸ್ವಲ್ಪ ಮಾಹಿತಿ ಕೊಡ್ರಿ.
ಏನು ಹೂವು ಯಾವ ಎನಿ ಟೈಮ್ ಎಲ್ಲ ಬರುತ್ತೆ ಅಂದರೆ ಕಾಲ ಕಾಲಕ್ಕೆ ತಕ್ಕಂತೆ ಒಂದೊಂದು ಹೂವಿನ ಬೆಳೆ ಇದೆ.
ಹಾಂ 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 ಹ್ಞೂ ಹ್ಞೂ
ಶಾವಂತಿಗೆ ಈಗ ಮೇನಲ್ಲಿ ಜೂನಲ್ಲಿ ಶಾವಂತಿಗೆ ಸ್ಟಾರ್ಟ್ ಹಾಕ್ತಾರೆ, ಮೇನಲ್ಲಿ ಹಾಕ್ತಾರೆ.
ಓಕೆ.
ಅದು ದಸರಕ್ಕೆ ಬರುತ್ತೆ, ಅಕ್ಟೋಬರ್ ನವಂಬರ್ಗೆ.
ಹಾಂ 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 ಓಕೆ.
ಅದಾದ ನಂತರ ಆಮೇಲೆ ಪೇಪರಲ್ಲಂತೂ ಈಗ ಆಲ್ರೆಡಿ ಹಾಕ್ತಿದ್ದಾರೆ ಎಲ್ಲೋ, ಅದು ಗಣೇಶ ಹಬ್ಬಕ್ಕೆ ಬರುತ್ತೆ, ಶ್ರಾವಣ ಸ್ಟಾರ್ಟ್ ಆಗುತ್ತೆ.
ಪೇಪರ್ ಎಲ್ಲೋ. ಹಾಂ ಓಕೆ. ಹಾಂ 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 ಓಕೆ.
ಅದು ಕ್ಲೋಸ್ ಆದರೆ ಶಾವಂತಿಗೆ, ಅದು ಹಾಕ್ತದ ಚಾಂದಿನಿ ಅಂತ ಹಾಕ್ತಾರೆ.
ಹಾಂ ಹಾಂ ಹಾಂ
ಅದಾದ್ಮೇಲೆ ಪೇಪರೆಲ್ಲ ಅಂತ ಹಾಕ್ತಾರೆ.
ಓಕೆ.
ಹೂವು ವರ್ಷದ ಪೂರ ಹೂವು ಬೆಳಿಬೋದು ಸರ್, ಹೂವು ವರ್ಷ ಪೂರ ಬೆಳಿಬೋದು ಹೂವನ್ನು.
ಬೆಳಿಬೋದು. ಓಕೆ ಅಣ್ಣ, ಈಗ ನಿಮ್ಮಲ್ಲಿ ಏನು ಕಾಣ್ತಿದೆ, ಇದು ತಳಿ ಹೆಸರೇನು?
ಇದು ತಳಿ ಸೆಂಟ್ ಎಲ್ಲೋ ಅಂತ, Cent yellow ಅಂತ.
Cent yellow. ಹಾಂ ಓಕೆ. ಇದು ಅಣ್ಣ.
ಇದರಲ್ಲಿ ವೈಟ್ ಇದೆ, ಆಮೇಲೆ ಎಲ್ಲೋ ಇದೆ.
ಹಾಂ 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 ಹಾಂ
ಇದು ಒಳ್ಳೆ ಬೆಳೆ, ಒಳ್ಳೆ ಹೂವು, ಒಳ್ಳೆ ಮಾರ್ಕೆಟಿಂಗ್ ಇದೆ.
ಹಾಂ ಹಾಂ ಓಕೆ ಅಣ್ಣ, ಇದು ಹಾಕೋಕ್ಕೆ ಸೂಕ್ತವಾದ ತಿಂಗಳು ಅಥವಾ ಟೈಮು, ಯಾವ ಟೈಮಲ್ಲಿ ಹಾಕಿದ್ರೆ ಯಾವ ಟೈಮಿಗೆ ಹೂ ಚೆನ್ನಾಗಿ ಬರುತ್ತೆ, ನಿಮಗೆ ರೇಟ್ ಸಿಗುತ್ತೆ, ಆ ಥರ ಮಾಹಿತಿ.
ಏನು ಇದು ನವಂಬರಲ್ಲಿ, ಅಕ್ಟೋಬರ್ ನವಂಬರಲ್ಲಿ ಹಾಕಿದಾಗ ಈ ಸೀಸನ್ಗೆ ಲೈಟಿಂಗ್, ಚಳಿಗಾಲ ಇರೋದ್ರಿಂದ ಸರಿಯಾಗಿ ಸಸಿ ಇದು ಬರಲ್ಲ ಅಂತ ಲೈಟಿಂಗ್ ಹಾಕ್ತಾರಲ್ಲ, ಈಗ ಲೈಟಿಂಗ್ ಹಾಕಿ ಬೆಳೀತಾರೆ.
ಹಾಂ ಓಕೆ. ಹಾಂ ಹಾಂ ಹಾಂ
ಒಂದು 40 ದಿನ ಲೈಟಿಂಗ್ ಕೊಡ್ತಾರೆ, ಅವಾಗ ಹೈಟ್ ಬರುತ್ತೆ, ಚೆನ್ನಾಗಿ ಬೆಳೆಯುತ್ತೆ, ಅವಾಗ ಒಳ್ಳೆ ಇಳುವರಿನೂ ಬರುತ್ತೆ ಹೂವು.
ಓಕೆ. ಚೆನ್ನಾಗಿ ಬೆಳೆಯುತ್ತೆ. ಓಕೆ ಓಕೆ ಓಕೆ.
ಆ ಟೈಮು ಒಳ್ಳೆ ಮಾರ್ಕೆಟಿಂಗ್ ಇರುತ್ತೆ ಇಲ್ಲಿ, ಹೂವು ಕಡಿಮೆ ಇರುತ್ತೆ ಅವಾಗ ಬೇಸಿಗೆಯಲ್ಲಿ.
ಹ್ಞೂ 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 ಹ್ಞೂ
ಅದನ್ನೆಲ್ಲ ಕೆಲವೇ ಒಂದು ಜನ ಲೈಟಿಂಗ್ ಹಾಕಿ ಬೆಳೀತಕ್ಕಂಥ ರೈತರು, ಭಾಳ ಅನುಕೂಲ ಇರ್ತಕ್ಕಂಥವ್ರು ಲೈಟಿಂಗ್ಸ್ ಮಾಡಿ ಬೆಳೀತಾರೆ.
ಹ್ಞೂ ಹ್ಞೂ ಹೌದು, ಅಂದರೆ ಇಡೀ ಹೊಲಕ್ಕೆ ಲೈಟಿಂಗ್ ಮಾಡ್ಬೇಕಂದ್ರೆ ಸ್ವಲ್ಪ ಇದಾಗುತ್ತೆ.
ಹಾಂ, ಮಾಡ್ಬೇಕು. ಇದಷ್ಟಕ್ಕೂ ಲೈಟಿಂಗ್ ಮಾಡ್ಬೇಕಂದ್ರೆ ಸುಮಾರು ದುಡ್ಡು ಬೇಕಾಗುತ್ತೆ ಅಂತೇಳಿ ಸಾಮಾನ್ಯ ಜನ ಮಾಡೋದು ಸುಮ್ಮನೆ ಮಾಮೂಲಿ ಹಾಕೊಂಡು ಬೆಳಿತಾರೆ.
ಹೌದೌದೌದು. ಓಕೆ.
ಇದೀಗ ಮಾಮೂಲಿ ಹಾಕೊಂಡು ಬೆಳೆದ್ರೆ ಅದು ಇದೇ ಲೈಟಿಂಗ್ ಹಾಕಿ ಬೆಳೆದ್ರೆ ಈ ಮಟ್ಟಕ್ಕೆ ಬೆಳೀತದೆ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಅದು ಒಳ್ಳೆ ಇಳುವರಿ ಬರುತ್ತೆ, ಇದನ್ನು ಇಳುವರಿ ಬರ್ತಾರೆ.
ಓಕೆ. ಓಕೆ.
ಇದು ಬೆಳೆ ಸ್ಟಾರ್ಟ್ ಆಗೋದು 3-3.5 ತಿಂಗಳಿಗೆ ಹೂವು ಮೊಗ್ಗು ಸ್ಟಾರ್ಟ್ ಆಗಿ ಹೂವು ಸ್ಟಾರ್ಟ್ ಆಗುತ್ತೆ.
ಹೂವು ಸ್ಟಾರ್ಟ್ ಆಗುತ್ತೆ ಭೂಮಿಗೆ ನಾಟಿ ಮಾಡಿ ಆದಮೇಲೆ.
ನಾಟಿ ಮಾಡಿ ಅದನ್ನು ಸ್ಟಾರ್ಟ್ ಆಗುತ್ತೆ.
ಓಕೆ. ಹೂ ಸ್ಟಾರ್ಟ್ ಆದಮೇಲೆ ಎಷ್ಟು ತಿಂಗಳು ಡ್ಯೂರೇಷನ್ವರೆಗೂ ಹೂ ಬರುತ್ತೆ?
ಈ ಸೀಸನ್ನಲ್ಲಿ ಇದು ಒಂದು 3 ತಿಂಗಳವರೆಗೂ ಬರುತ್ತೆ. ಚೆನ್ನಾಗಿ ನೋಡ್ಕೊಂಡ್ರೆ 3 ತಿಂಗಳವರೆಗೂ ಚೆನ್ನಾಗಿ ನೋಡ್ಕೊಂಡ್ರೆ ಬರುತ್ತೆ ಹೂವು.
3 ತಿಂಗಳು. ಓಕೆ. ಅಣ್ಣ, ಎಷ್ಟು ದಿವಸಕ್ಕೊಂದ್ಸರಿ ಕಟಿಂಗ್ ಇರುತ್ತೆ?
ಯಾಕಂದ್ರೆ
ಗ್ಯಾಪ್ ಇವಾಗ ಕಟ್ ಮಾಡಿದರೆ ಮತ್ತೆ ಎಷ್ಟು ದಿವಸ ಗ್ಯಾಪ್ ಕೊಡಬೇಕು?
4 ದಿನ 4 ದಿನ ಕಟಿಂಗ್, 4-5 ದಿನ ಕಟಿಂಗ್ ಬಂದ್ಬಿಡುತ್ತೆ.
4 ದಿನ. ಹಾಂ ಹಾಂ ಹಾಂ. ಓಕೆ.
ಈಗ ಕಟ್ ಮಾಡಿದ ತಕ್ಷಣ 4 ದಿನ ಕಾಲು ತಿರ್ಗಿ ಹೂವು ಅರಳುತ್ತೆ.
ಹ್ಞೂ ಹ್ಞೂ
ಈ ಹೂವು ಕಟಿಂಗ್ ಆದ ತಕ್ಷಣ ಮೆಡಿಸಿನ್ಸ್ ಎಲ್ಲ ಮೆಡಿಸಿನ್ ಸ್ಪ್ರೇ ಮಾಡಬೇಕು.
ಹ್ಞೂ ಹ್ಞೂ. ಓಕೆ.
ಹುಳ ಬಿಡದಂಗೆ ಚೆನ್ನಾಗಿ ಕಾಪಾಡ್ಕೊಬೇಕು.
ಹಾಂ ಹಾಂ ಹಾಂ.
ಚೆನ್ನಾಗಿ ಕಾಪಾಡ್ಕೊಂಡಾಗ ಹೂವು ಚೆನ್ನಾಗಿ ಅರಳುತ್ತೆ, ಅದು ಮಾರ್ಕೆಟಿಂಗ್ ಒಳ್ಳೆ ರೇಟ್ ಸಿಗುತ್ತೆ.
ಓಕೆ. ಹಾಂ ಹಾಂ. ಓಕೆ ಅಣ್ಣ, ಇದು ಹೂವು ಈಗ ಈ ಹೊಲಕ್ಕೆ ಹೂವು ಹಾಕ್ಬೇಕು ಅಂತ ನೀವು ರೆಡಿ ಮಾಡ್ಕೊಂತೀರಾ, ಪ್ಲಾನ್ ಮಾಡ್ಕೊಂತೀರಾ, ಮುಂದಿನ ವರ್ಷಕ್ಕೆ ಆ ಭಾಗಕ್ಕೆ ಹಾಕ್ಬೇಕು ಅಂತೀರಾ? ಭೂಮಿನ ನೆಕ್ಸ್ಟ್ ಬೆಳಿಗ್ಗೆನ ಮುಂಚೆ ಯಾವ ಥರ ರೆಡಿ ಮಾಡ್ಕೊಂತೀರಾ, ಬೆಡ್ ಯಾವ ಥರ ಮಾಡ್ಕೊಂತೀರಾ, ಸ್ವಲ್ಪ ಮಾಹಿತಿ ಕೊಡ್ರಿ. ಒಂದು ಗೊಬ್ಬರ ಹಾಕೋದಾಗಿರ್ಬೋದು, ಬೇಸಾಯ ಆಗಿರ್ಬೋದು.
ಎಲ್ಲ ಫಸ್ಟ್ದಾಗ ಏನು ಮಾಡ್ತೀವಿ, ಬೇಸಾಯ ಮಾಡಿಸ್ತೀವಿ ಫ್ಲೋನಲ್ಲಿ.
ಓಕೆ.
ಆಮೇಲೆ ದೊಡ್ಡ ಮಡಿಕೆ ಅಂತ ಬರ್ತದೆ, ಅದರೆಲ್ಲ ಭೂಮಿನ ಈಗ ಸಣ್ಣ ಪುಟ್ಟ ಕಳೆ ಬರಬಾರ್ದು ಅಂತೇಳಿ ಭೂಮಿ ಸಿಂಗಲ್ ಬಾಲ್ ಡಬಲ್ ಫ್ಲೋನಲ್ಲಿ ಹೊಡಿಸ್ತೀವಿ.
ಹ್ಞೂ ಹ್ಞೂ. ಸಿಂಗಲ್ ಫ್ಲೋ ಡಬಲ್ ಫ್ಲೋ ಅಂತಾರಲ್ಲ. ಹ್ಞೂ ಹ್ಞೂ ಹ್ಞೂ
ಆಮೇಲೆ 7 ಬಾಲ್ ಹೊಡಿಸ್ತೀವಿ. ಆಮೇಲೆ ರೋಟ್ರ್ ಹೊಡಿಸ್ತೀವಿ.
ಹ್ಞೂ ಹ್ಞೂ
ರೋಟ್ರ್ ಹೊಡೆದಾಗೆಲ್ಲ ಗೊಬ್ಬರ ಗೂಡೆಲ್ಲ ಹಾಕಿ ತಿರ್ಗೆಲ್ಲ ಬೇಸಾಯ ಹೊಡ್ಸ್ಕೊಂಬಿಟ್ಟು ಕುಂಟೆ ಹೊಡಿಸ್ಬಿಟ್ಟು ತಿರ್ಗಾ ಬೋದ್ ಹೊಡಿಸ್ತೀವಿ.
ಹ್ಞೂ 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 ಹ್ಞೂ.
ಬೋದ್ ಹೊಡ್ಸ್ಕೊಂಡು
ಬೋದಣ್ಣ, ಸಾಲಿಂದ ಸಾಲಿಗೆ ಏನಂತರ ಇರಬೇಕು?
ಸಾಲಿಂದ ಸಾಲಿಗೆ ಈಗ ಆ ಕಡೆ ಹೊಡ್ಸಿದ್ದೀವಿ ಪ್ಲಾಟು, ಟ್ಯಾಕ್ಟ್ರಿ ಬೋದು.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಈಗ ಅದು ಆಲ್ರೆಡಿ ಇನ್ನು ಪ್ಲಾಟ್ ಹಂಗೆ ಹಾಕ್ಬೇಕು, ಪ್ಲಾಟಿಂಗ್ ಇದನ್ನು ಇದು ನೆಕ್ಸ್ಟ್ ಹಾಕ್ಬೇಕು.
ಈಗ ನೆಕ್ಸ್ಟ್ ಹಾಕಬೇಕು.
ಇದು ಮುಗೀತು ಈಗ ಅದು ಚಾಂದಿನ ಹಾಕ್ತೀವಿ ಅದು.
ಹಾಂ ಹಾಂ. ಚಾಂದಿನಿ.
ಹಾಂ, ಈಗ ಅದು ನಾಳೆ ರೆಡಿ ಮಾಡಿದ್ದೀವಿ ಈಗ.
ಹಾಂ ಹಾಂ. ಓಕೆ ಓಕೆ.
ಅದು
ಆ ಭಾಗದಲ್ಲಿ ಏನು ಕಾಣ್ತಿದೆ ಆ ಜಮೀನಲ್ಲಿ?
ಆ ಜಮೀನು ಲೈನ್ ಅಲ್ಲಿ ಲ್ಯಾಟ್ರಲ್ಲಿ ಕಾಲೇಜಲ್ಲಿ ಎಲ್ಲ ಲ್ಯಾಟ್ರಲ್ಲಿ ಎಳೆದಿದ್ವಲ್ಲ, ಈಗ ಅದು ನಾಳೆ ನಾಡಲ್ಲಿ ಇದು ನಾಟಿ ಮಾಡ್ಬೇಕು ಅದು.
ಹಾಂ ಹಾಂ ಹಾಂ. ನಾಟಿ ಮಾಡಬೇಕು.
ಹ್ಞೂ ಹ್ಞೂ ಇದು ಮುಗೀತದೆ, ಅದು ಶ್ರಾವಣ ಹಂಗೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಹಾಂ. ಓಕೆ ಓಕೆ. ಅಣ್ಣ, ನೀವು ಸಸಿಗಳೆಲ್ಲ ಎಲ್ಲಿಂದ ತರ್ತೀರಾ?
ಸಸಿ ಎಲ್ಲ ಇಲ್ಲೇ ಫಾರಮ್ಗಳು ಮಾಡಿದಾರೆಲ್ಲ, ಈ ಕ್ಯಾದಿಗೆರೆ ಹತ್ರ, ಆಮೇಲೆ ಎಲ್ಲ ಕಡೆ ಈಗ ನರ್ಸರಿಗೆ ತಮಿಳ್ನಾಡಿಂದ ರಾಯಕೋಟೆ ಅಂತೇಳಿ ಅಲ್ಲಿಂದ ನರ್ಸರಿ ಬರುತ್ತೆ.
ಹಾಂ ಹಾಂ. ನರ್ಸರಿಗಳೆಲ್ಲ ತರ್ತೀರಾ? ಹಾಂ ಹಾಂ. ಓಕೆ.
ಅಲ್ಲಿಂದ ನಾವು ಸಸಿನ ಯಾವ ಕಾಲಕ್ಕೆ ಯಾವ ಹೂವು ಚೆನ್ನಾಗಿ ಬರುತ್ತೆ ಅನ್ನೋದು ನೋಡಿ ಎಲ್ಲ ಇರುತ್ತೆ ಸಸಿಯಲ್ಲಿ.
ಹ್ಞೂ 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 ಹ್ಞೂ.
ನಮಗೆ ಸೆಲೆಕ್ಟೆಡ್ ತಂದು ಹಾಕ್ತೀವಿ.
ಓಕೆ. ಅಲ್ಲಿ ಒಂದು 5ರಿಂದ 7-8 ಥರ ಸಸಿ ಇರುತ್ತೆ. ನಿಮ್ಗೆ ಯಾವ್ದು ಅನುಕೂಲ ನಿಮಗೆ ಅದನ್ನು ತರ್ತೀರಾ?
ಇರುತ್ತೆ. ಹಾಂ, ಈಗ ಹಾಕೋರು ಸೆಂಟ್ ಇದು ಪೇಪರೆಲ್ಲ ಹಾಕ್ತಾರೆ, ನಾವು ಚಾಂದಿನ ಹಾಕ್ತೀವಿ, ಇನ್ನೊಬ್ಬರು ಶಾವಂತಿಗೆ ಹಾಕ್ತಾರೆ.
ಓಕೆ. ಹಾಂ ಹಾಂ. ಓಕೆ.
ನಮಗೇನು ಅಲ್ಲಿ ಮಾರ್ಕೆಟಿಂಗ್ ಯಾವ್ದು ಚೆನ್ನಾಗಿ ಬರ್ಬೋದು, ಯಾವ್ದು ಮಾರ್ಕೆಟಿಂಗ್ ಇರುತ್ತೆ ಅನ್ನೋದ್ರ ಮೇಲೆ ಗೆಸ್ ಮಾಡಿ ಹೂವು ತಂದು ಹಾಕ್ತೀವಿ.
ಹಾಂ ಹಾಂ. ಓಕೆ ಓಕೆ. ಅಣ್ಣ, ಈಗ ಏನು ನೀವು ನಿಂತಿದ್ರೆ ಸಾಲಿಂದ ಸಾಲಿಗೆ ಸ್ಟ್ಯಾಂಡರ್ಡ್ ಸೈಜ್ ಏನು ಅಂತರ ತಗೊಂತೀರಾ? ನಾರ್ಮಲ್ ಆಗಿ ಟ್ಯಾಕ್ಟ್ರಿಲಿ ಆಗಲಿ ಏನಂತ ಕೊಟ್ಟಾನೆ? 2.5 3 ಅಡಿ ಇರ್ಬೋದಾ?
2 ಅಡಿ 2 ಅಡಿ.
2 ಅಡಿ. 2 ಅಡಿ.
ಹ್ಞೂ,
ಓಕೆ. ನಾಟಿ ಮಾಡುವಾಗ 1 ಅಡಿ 1.5 ಅಡಿಗೊಂದಾ?
ಒಂದು ಅದು ಒಂದೂವರೆ ಅಡಿ ಒಂದು ಒಂದು.
1.5 ಅಡಿಗೊಂದು. ಹಾಂ. ಓಕೆ. ಏನು ನೀರಾವರಿ ವ್ಯವಸ್ಥೆ ಮಾಡ್ತೀರಾ?
ಹಾಂ,
ಇದಕ್ಕೇನೀಗ ಇನ್ನರ್ ಡ್ರಿಪ್ ಅಂತ ಮಾಡ್ಕೊಂಡಿದ್ರೆ ಇದೇ ಕರೆಕ್ಟಾ?
ಇದನ್ನು ನಾವೇನಂದ್ರೆ ಈಗ ನೀರು ಕಟ್ಟಲಿಕ್ಕೆ ಅದೆಲ್ಲ ಅದಕ್ಕಿಂತ ಇದು ಹನಿ ನೀರಾವರಿ ಪದ್ಧತಿನೇ ಒಳ್ಳೆಯದು.
ಹಾಂ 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 ಹಾಂ
ಈ ಹನಿ ನೀರಾವರಿ ಪದ್ಧತಿಯಲ್ಲಿ ಅಂದರೆ ಇದು ಈ ಸೆಂಟ್ರಲ್ಲೆಲ್ಲ ವೇಸ್ಟ್ ಹುಟ್ಟಲ್ಲ.
ಹಾಂ ಹಾಂ ಓಕೆ
ಈ ನೀರು ಎಷ್ಟು ಬೇಕೋ ಅಷ್ಟೇ ಹೂವಿಗೆ ತಕ್ಕಂತೆ ನೀರು ಹೋಗ್ತಾ ಇರುತ್ತೆ.
ಓಕೆ
ನೀರು ಸಾಕಷ್ಟಿದ್ದಾಗ ಏನು ಸಮಸ್ಯೆ ಅನ್ಸಲ್ಲ. ಇದೇ ಉತ್ತಮ ಅಂತ.
ಓಕೆ. ನೀರು ಆಯ ನೀರು ಕಟ್ಟೋದ್ರಿಂದ ಕಳೆ ಹುಟ್ಟುತ್ತೆ, ಇಲ್ಲಿ ಏನು ಬುಡಕ್ಕಿದೆ ಕರೆಕ್ಟಾಗಿ ಬುಡಕ್ ಬೀಳುತ್ತೆ, ಇದೇ ಬೆಸ್ಟು.
ಕಳೆ ಹುಟ್ಟುತ್ತೆ, ಹಾಂ ಬೀಳುತ್ತೆ, ಬೆಸ್ಟು. ಆದಷ್ಟು ನೀರು ಇಲ್ಲಿಗೆ ಹೋಗಿ ಬೀಳೋದ್ರಿಂದ ಭೂಮಿ ಗಿಡಕ್ಕೆ ತಕ್ಕಂತೆ ಎಷ್ಟು ಬೇಕು ಅಷ್ಟು ಪ್ರಮಾಣ ನೀರು ಸಿಗುತ್ತೆ.
ಹಾಂ ಹಾಂ ಹಾಂ
ಅದು ಇದೇ ಒಳ್ಳೇದು ಅಂತ ನಮ್ಮ ಮನಸ್ಸು. ಕೆಲವೊಂದು ಜನ ಕಟ್ಟ ನೀರಿಗೂ ಮಾಡ್ಕೊಂಡು ಕಟ್ತಾರೆ.
ಓಕೆ. ಹಾಂ
ಈಗೆಲ್ಲ ಹನಿ ನೀರು ಪದ್ಧತಿಯಿಂದ ನೀರಲ್ಲಿ ಹೋಗೋದ್ರಿಂದ ಇದನ್ನ ಯಾಕೆ ಬಳಕೆ ಮಾಡ್ಕೊಂಬಾರ್ದು ಅಂತೇಳಿ ಈ ಹೊಸ ಟೆಕ್ನಾಲಜಿಗೆ ಏನು ಬೇಕು ಅದು ಹೊಂದ್ಕೊಂಡು ಮಾಡ್ಕೊಂಬರ್ತಾ ಇದ್ದೀವಿ.
ಹೌದೌದು. ಹಾಂ ಹಾಂ ಓಕೆ ಅಣ್ಣ, ಈಗ ನಿಮ್ಮ ಈ 4 ಎಕರೆ ಬೋರಲ್ಲಿ ಎಷ್ಟು ಇಂಚ್ ನೀರು ಬರ್ತಾಯಿದೆ ಪ್ರೆಸೆಂಟು?
ಈಗ ನಮ್ಮ 4 ಬೋರ್ ಇದ್ದಾವೆ. ಈಗ 4 ಬೋರಲ್ಲೂ ಎಲ್ಲ 2-2 ಇಂಚು 2.5 ಇಂಚು ನೀರು ಬರ್ತದೆ.
ಓಕೆ ಓಕೆ ಅಣ್ಣ, ಈಗ ಸುತ್ತಮುತ್ತ ನೋಡ್ತಾ ಇದೀವಿ ವಾಣಿಜ್ಯ ಬೆಳೆಯಾಗಿ ಎಲ್ಲರೂ ಅಡಿಕೆ ಅಡಿಕೆ ಅಂತ ಹೋಗ್ತಿದಾರೆ. 40, 45, 50, 50,000 ತನಕ ಐತೆ. ನೀವಿನ್ನು ಯಾಕೆ ಅಡಿಕೆ ಹಾಕಿಲ್ಲ ಅಥವಾ ಹಾಕೋ ಯೋಚನೆ ಐತಾ? ಏನು ಕಾರಣ ಇನ್ನೂ ಹಾಕಿಲ್ಲ? ಅಥವಾ ಅಡಿಕೆ ಬಗ್ಗೆ ನೀವೇನು ಹೇಳ್ತೀರಾ?
ಈಗ ನಮ್ಗೆ ಅಡಿಕೆ ಅಂದರೆ permanent waters first water source ಬೇಕು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಡಿಕೆ ಈಗ ಏನಾಗುತ್ತೆ ಅಂದರೆ ಒಳ್ಳೆ ಬೆಳೆಗೆ ಬಂದಾಗ ನೀರನ್ನೆಲ್ಲ ಕೈ ಕೊಡ್ತು ಅಂದರೆ ನಮಗೆ ಅಡಿಕೆ ಫೇಲ್ ಆಗುತ್ತೆ.
ಓಕೆ. ಹೌದು.
ನಾವು ಇಷ್ಟು ದಿವಸದವರೆಗೆ ಅಡಿಕೆ ಆಗ್ತದಕ್ಕೆ ಕಾರಣ ಏನಂದರೆ ಪರ್ಮನೆಂಟ್ ವಾಟರ್ ಸೋರ್ಸ್ ಇಲ್ಲ ಅನ್ನೋದೊಂದೇ ಕಾರಣ.
ಹ್ಞೂ ಹಾಂ ಹಾಂ
ಇಂಥ ನಿದರ್ಶನಗಳು ನಮ್ಮೂರಲ್ಲಿ ಕಲೇಶಪ್ಪ ಅಂತಿದ್ರು, ಅವರು ಅಡಿಕೆ ಹಾಕಿದ್ರು.
ಹಾಂ ಹಾಂ ಓಕೆ
ಅವರು ಒಂದೊಂದು ಅಡಿಕೆ ಹೆಂಗಿತ್ತು ಅಂದರೆ ಇಷ್ಟಿಷ್ಟು ದಪ್ಪ ಒಂದು ಬುಡ, ಅದು ನೀರಿಲ್ದಲೇ 3 ತಿಂಗಳಿಗೆ ಬರ್ನಾಗ ಹೋಗ್ಬಿಡ್ತು.
ಓಕೆ. ಹ್ಞೂ ಹ್ಞೂ ಅಣ್ಣ ಓಕೆ. ಈ ನಿಮ್ಮ ಚಿತ್ರದುರ್ಗ ಬೈಪಾಸಿಂದ ಏನು ಕೆಳಗೆ ಬರುತ್ತೆ ಈ ಭೂಭಾಗ, ಮಳೆಯಲ್ಲಿ ಯಾವ ಥರ ಚೆನ್ನಾಗಿ ಮಳೆ ಬರುತ್ತಾ ಅಥವಾ ಕಡಿಮೆ ಮಳೆನಾ, ಬಯಲು ಪ್ರದೇಶನ, ಯಾವ ಥರ ಇಲ್ಲಿ ವಾತಾವರಣ?
ಈ ಮಳೆ ಅಂದರೆ ಹಿಂಗೆ ಅಂತ ಹೇಳೋಕ್ಕಲ್ಲ, ಒಂದೊಂದು ಮಳೆಗಳು ಬರ್ತವೆ. ಇದು ನೋಡಿ, ಮಳೆ ಬರುತ್ತೆ ಅಂತ ಅನ್ಕೊಳಂಗಿಲ್ಲ, ಮಳೆ ಬಂತು.
ಹಾಂ ಹಾಂ ಓಕೆ. ಹೌದು.
ಈ ಮಳೆಗೆ ಅಂದರೆ ಚೆನ್ನಾಗಿ ನಡೆಸ್ಬೇಕಾದ್ರೆ ಕಾಲ ಕಾಲಕ್ಕೆ ಬರ್ತಕ್ಕಂಥ ಮಳೆಗಳು ಸರಿಯಾಗಿ ನಡೆಸಿದಾಗ ಒಳ್ಳೆಯ ಮಳೆಗಾಲನೇ ಆಗುತ್ತೆ.
ಹಾಂ ಹಾಂ ಓಕೆ.
ಬರಗಾಲ ತೀರಾ ಬರಗಾಲ ಅಂತ ನಾವು ಅನ್ನಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನು ತೀರಾ ಅತಿವೃಷ್ಟಿಯಾಗಿ ಹೋಗುತ್ತೆ, ಹಾನಿಯಾಗಿ ಹೋಗುತ್ತೆ. ಎಷ್ಟೋ ಸರಿ ಈರುಳ್ಳಿ ಬೆಳೆದಿರ್ತೀವಿ, ಈರುಳ್ಳಿ ಕಿತ್ಕೊಳಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಅವಾಗೆಲ್ಲ ಸ್ವಾತಿ ಚಿತ್ತೆ ಮಳೆಗಳು ಸಿಕ್ಕಾಪಟ್ಟೆ ಬರ್ತವೆ ಮಳೆ, ಒಂದೊಂದು ಸರಿ ಬರೋದಿಲ್ಲ.
ಹ್ಞೂ ಹ್ಞೂ
ಅದು ಏನಾಗಿದೆ ಅಂದರೆ ಅವರು ವಾಣಿಜ್ಯ ಬೆಳೆನ ಅವರು ಅಡಿಕೆನೇ ನಂಬ್ಕೊಂಡು ಹೋಗಿದ್ದಾರೆ.
ಹಾಂ
ಯಾಕೆಂದರೆ ಒಬ್ಬರು ಪಕ್ಕದಲ್ದಾಗ ಅವ್ನ ಅಡಿಕೆ ಹಾಕಿ ನಾವು ಅಡಿಕೆ ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿರ್ತೀವಿ ಅಂತ.
ಹ್ಞೂ ಹ್ಞೂ
ಈ ನಮ್ಮ ಭಾಗದಲ್ಲಿ ಇತ್ತೀಚೆಗೆ ಆಗ್ತಾ ಇದ್ದಾರೆ.
ಹಾಂ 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 ಆಗ್ಬೋದು.
ಮುಂದಿನ ದಿನಗಳಂಗೆ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಈಗೇನೋ ರೇಟ್ ಇದೆ, ನಾಳೆ ಅದು ಕಮ್ಮಿ ಆಯ್ತಂದ್ರೆ ಅದನ್ನ ಈ ಜನ ಇದು ಮಾಡಲ್ಲ.
ಹ್ಞೂ ಹ್ಞೂ
ಈಗ ದಾಳಿಂಬ್ರೆ ಬೆಳೀತಿರಲ್ಲ ಮೊದಲು, ಇಲ್ಲೆಲ್ಲ ನಮ್ಮ ಸುತ್ತಮುತ್ತ ಈಗ ದಾಳಿಂಬ್ರೆ ಬೆಳೀತಿದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಎಲ್ಲ ಕಮರ್ಷಿಯಲ್ ಕ್ರಾಪ್ಸ್ ಏನೇನು ಬೇಕೋ ಎಲ್ಲ ಬೆಳೀತಾ ಇದ್ದಾರೆ.
ಹಾಂ ಹಾಂ ಓಕೆ ಅಣ್ಣ, ಈ ವಿಡಿಯೋ ನೋಡ್ತಿರೋರಿಗೆ ಅನ್ಸುತ್ತೆ ನಿಮ್ಮ ಹಿಂದ್ಗಡೆ ದೊಡ್ಡದು ಸಿಮೆಂಟ್ ಗೋಡೆ ಕಾಣ್ತಿದೆ.
ಹ್ಞೂ ಹ್ಞೂ
ಆಕ್ಚುಲಿ ಏನದು, ಏನು ಮಾಡ್ತಾ ಇದ್ರೆ, ಏನು ಪ್ರಾಜೆಕ್ಟ್ ಅದು, ಸ್ವಲ್ಪ ಮಾಹಿತಿ ಕೊಡ್ರಿ.
ಇದು ಭದ್ರಾ ಚಾನಲ್ಲು, ಭದ್ರಾ ನೀರು ಹೋಗ್ತಾ ಇದೆ.
ಹಾಂ ಹಾಂ ಓಕೆ.
ಆ ಸಿಮೆಂಟ್ ಏನಿದೆ ಈಗ ನೀರನ್ನು ಡಂಪ್ ಮಾಡ್ತಕ್ಕಂಥದ್ದು ಮಾರಿಕಣಿವೆ ನೀರಿಂದ ಮಾರಿಕಣಿವೆ ನೀರಿಂದ ಡ್ಯಾಮ್ನಿಂದ ನೀರು ಹೋಗ್ತಕ್ಕಂಥ ಕಾಲುವೆ ಅದು.
ಹಾಂ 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 ಲಿಫ್ಟ್ ಮಾಡ್ತಿರೋದು ಇಲ್ಲಿಂದ. ಹಾಂ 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 ಓಕೆ, ಈಗ ನಿಮಗೆ ಈ ಯೋಜನೆಯಿಂದ ನಿಮ್ಗೆ ಇಲ್ಲಿ ಈ ಉತ್ತರ ಭಾಗದಲ್ಲಿ ಏನಾದ್ರು ನಿಮಗೆ ಉಪಯೋಗ ಆಗುತ್ತಾ? ಯಾವ ಥರ ಮುಂದೆ ಏನಾಗುತ್ತೆ ಏನಾರು ಐಡಿಯಾ ಇದೆ?
ಅವರು ಇಲಾಖೆಯವರು ನಮಗೇನಾದರೂ ಹನಿ ನೀರು ಪದ್ಧತಿಯಲ್ಲಿ ನಮ್ಮ ನೀರು ಬಳಕೆ ಮಾಡ್ಕೊಬೋದು ಈ ನೀರನ್ನ ಅಂತ ಹೇಳಿದರೆ ಅದು ನಮ್ಗೆ ಅನುಕೂಲ ಆಗುತ್ತೆ.
ಹಾಂ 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 ಓಕೆ,
ಅವ್ರು ಯಾವ ಥರ ಪ್ಲಾನ್ ಇದಾವೆ ಇನ್ನೂ ನಮಗೇನು ಮಾಹಿತಿಗಳಿಲ್ಲ.
ಮಾಹಿತಿ ಇಲ್ಲ.
ಹಾಂ, ಅವ್ರು ಏನೋ ಆ ಥರ ಕೊಟ್ಟರೆ ಅದ್ರ ಅಕ್ಕಪಕ್ಕ ಇರೋ ರೈತರುಗಳಿಗೆಲ್ಲ ಅನುಕೂಲ ಆಗುತ್ತೆ.
ಅನುಕೂಲ. ಹಾಂ ಹಾಂ ಹಾಂ
ಏನು ಅವರೆಲ್ಲ ನೀರಿನ ಸಮಸ್ಯೆ ನೀಗುತ್ತೆ.
ಹಾಂ ಓಕೆ. ಅಣ್ಣ, ಈ ಸೇವಂತಿಗೆ ಹೂವು ಹಾಕ್ತಿರಲ್ಲ, ಈಗ ಟೋಟಲ್ ಈಗ ಎಷ್ಟು ಎಕರೆಗೆ ಅಂದರೆ ಇದು ಅರ್ಧ ಎಕರೆ ಇರ್ಬೋದಾ?
ಒಂದು ಅರ್ಧ ಎಕರೆ ಬರುತ್ತೆ.
ಓಕೆ, ಅರ್ಧ ಎಕರೆಗೆ ಅಣ್ಣ ಏನು ಖರ್ಚು ಬರ್ಬೋದು ಸೇವಂತಿಗೆಗೆ? ನಿಮಗೆ ಎಷ್ಟು ರೂಪಾಯಿ ಮಿನಿಮಮ್ ಮಾರು ಸಿಕ್ಕಿದ್ರೆ ಲಾಭ ಅಂತ ಅನ್ಸುತ್ತೆ ರೈತನಿಗೆ? ಮಾಡಿದ ಖರ್ಚು, ಕೂಲಿ, ಔಷಧಿ ಎಲ್ಲ ಸೇರಿ.
ನಮಗೆ 1000 ರೂಪಾಯಿಗೆ 10 ಮಾರು 10 ಮಾರು ಒಳಗಡೆ ಇದ್ದರೆ ಏನೂ ಸಮಸ್ಯೆ ಅನಿಸಲ್ಲ.
ಹ್ಞೂ ಹ್ಞೂ ಹಾಂ ಓಕೆ
ಸ್ವಲ್ಪ ರೈತರಿಗೆ ಹಾಕಿದ್ದಕ್ಕೆ ಲಾಭ ಆಗುತ್ತೆ.
ಓಕೆ.
ಅದ್ರ ಮೇಲೆ ಹೋದರೆ ಲಾಸ್ ಆಗುತ್ತೆ.
ಹಾಂ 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 ಹಾಂ
ಏನಾಗುತ್ತೆ ಅಂದರೆ ಇಲ್ಲಿ ಖರ್ಚು ಭಾಳ ಬರುತ್ತೆ, ಲೇಬರ್, ಕಳೆ, ಔಷಧಿ, ಮೆಡಿಸಿನ್ಸ್. ಇತ್ತೀಚೆಗೆ ಭಾಳ ಮೆಡಿಸಿನ್ಸ್ ತೊಗೊಳುತ್ತೆ.
ಹ್ಞೂ ಹ್ಞೂ
ಮೊದಲಿಗೂ ಈಗ ನೋಡ್ಕೊಂಡ್ರೆ ಮೆಡಿಸಿನ್ಸ್ ಭಾಳ ಓವರ್ ಮೆಡಿಸಿನ್ ಹೊಡಿಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಒಂದು ಕ್ರಾಪ್ ಆದ ತಕ್ಷಣ ನೆಕ್ಸ್ಟ್ ಮೆಡಿಸಿನ್ ಹೊಡಿಬೇಕು.
ಹಾಂ ಹಾಂ ಹಾಂ
ಹಾಗಾಗಿ ಲೇಬರ್ ತೊಗೊಳುತ್ತೆ, ಕಟ್ಟಿದ್ದು, ಕೊಯ್ದಿದ್ದು, ಮಾರ್ಕೆಟಿಗೆ ಹೋಗಿದ್ದು, ಅಲ್ಲಿ ಮಾರ್ಕೆಟಿಂಗ್ ಸೇಲಿಂಗ್ಸ್ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹಾಂ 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 ಅಣ್ಣ, ಈ ಸೇವಂತಿಗೆಯಲ್ಲಿ ಯಾರು ಕೇಳಿದ್ರು ನುಸಿ ನುಸಿ ಅಂತಾರೆ.
ಇದು
ಏನು ನುಸಿ? ಯಾವ ಥರ? ಏನು ಇಡೀ ಹೊಲಕ್ಕೆ ಹೊಲನೇ ಹಾಳಾಗುತ್ತಾ? ಯಾವ ಥರ ಅದು?
ಅದು ಏನಿಲ್ಲ, ಸಣ್ಣ ಅದೇನು ಹೇಳ್ತಾರಲ್ಲ, ವಿಷ ಕೊಡೋದು ಪ್ರಾಣ ಜನನ ಸಾಯ್ತಾರೆ, ಆ ನುಸಿ ಹುಳ ಸಾಯಲ್ಲ.
ಹಾಂ ಹಾಂ ಹಾಂ
ಆ ನುಸಿ ಹುಳದಕ್ಕೆ ದೊಡ್ಡ ಸಮಸ್ಯೆ ಆಗಿದೆ. ನುಸಿ ಪೀಡಿತವಾಗಿರ್ತಕ್ಕಂಥ ಪ್ರದೇಶಗಳಲ್ಲಿ ಎಷ್ಟೋ ಹೇಳ್ತಾರೆ ಮೆಡಿಸಿನ್ ಇದು ಹೊಡೀರಿ ಹೋಗುತ್ತೆ, ಏನು ಹೊಡೆದ್ರು ಹೋಗಲ್ಲ ಅದು.
ಹಾಂ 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 ಹಾಂ
ಅದು ಅದಕ್ಕೊಂದು ಕಂಡುಹಿಡಿಬೇಕು ಹೊಸ ಒಂದು ನುಸಿಗೆ, ನುಸಿ ರೋಗಕ್ಕೆ ಒಂದು ಔಷಧಿ ಕಂಡುಹಿಡಿಬೇಕು.
ನುಸಿಗೆ. ಹಾಂ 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 ಓಕೆ. ಅಣ್ಣ, ಈಗ ಒಂದ್ಸರಿ ನಾಟಿ ಮಾಡ್ತೀವಿ. ನಾಟಿ ಮಾಡಿದ್ಮೇಲೆ ಹೂ ಬರೋ ತನಕ ಏನೇನು ಕೆಲಸ ಇರುತ್ತೆ ಇದ್ರಾಗೆ? 15 ದಿವಸ ಆದ್ಮೇಲೆ, 20 ದಿವಸ ಆದ್ಮೇಲೆ, ಒಂದು ತಿಂಗಳಾದ್ಮೇಲೆ, ಒಂದೂವರೆ ತಿಂಗಳಾದ್ಮೇಲೆ?
ಈಗ ನಾಟಿ ಹಾಕಿದ ತಕ್ಷಣ ಏನು ಮಾಡುತ್ತೆ, ಇದು ನಾಟಿ ಹಾಕಿದ ತಕ್ಷಣ ಒಂದು 20 ದಿನಕ್ಕೆ ಕಳೆ ಎಲ್ಲ ಹುಟ್ಟುತ್ತೆ, ಕಳೆ ತೆಗೆಸ್ತೀವಲ್ಲ, ಅವಾಗ ಏನಾದರೆ ಬೀಜ ಇದ್ದಿದ್ದೆಲ್ಲ ಸಾಯುತ್ತೆ.
ಹಾಂ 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 ಓಕೆ.
ಈ ಕಳೆ ತೆಗೆಸ್ಬಿಟ್ಟು ಅಲ್ಲಿಂದ ಮೆಡಿಸಿನ್ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಮೆಡಿಸಿನ್ ಕೊಟ್ಕೊತ ಹೋಗ್ತೀವಿ.
ಹ್ಞೂ ಹ್ಞೂ
ಲಿಕ್ವಿಡ್ ಸಾಲಬಲ್ಲೆಲ್ಲ ಕೊಡ್ತಾ, ವಾಟರ್ ಸಾಲಬಲ್ಲ ಕೊಟ್ಕೊತ ಹೋಗ್ತಾ ಇರ್ತೀವಿ.
ವಾಟರ್ ಸಾಲ್ಯುಬಲಲ್ಲೇ ಕೊಡ್ತೀರಾ? ಹ್ಞೂ ಹ್ಞೂ ಹಾಂ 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 ಓಕೆ.
ಏನು ಆವಾಗ ಏನಾಗುತ್ತೆ, ಹಂತ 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 ಹಂತವಾಗಿ ಅದು ಡೆವಲಪ್ ಆಗ್ತಾ ಹೋಗ್ತಿರುತ್ತೆ. ಮ್ಯಾಕ್ಸಿಮಮ್ಮು ಲಾಸ್ ಆಗಲ್ಲ ಮಿನಿಮಮ್.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಈರುಳ್ಳಿ ಲಾಟ್ರಿ ಅದು.
ಹ್ಞೂ
ಈಗ ರೇಟ್ ಸಿಕ್ತು ಪರವಾಗಿಲ್ಲ, ರೇಟ್ ಇಲ್ಲ ಅಂದರೆ ಅದು ನಷ್ಟ ಹೊಂದ್ತೀವಿ, ಹಾಕಿದ್ದು ಸಮೇತ ಸಿಗಲ್ಲ.
ಹೌದು. ಹಾಂ ಓಕೆ.
ಇದೇನಂದರೆ ಏನೇ ನಷ್ಟ ಆದ್ರೂ ಅಟ್ ಫಾರ್ ಅಲ್ಲದಲ್ಲಿಗಾದ್ರೂ ಆಗುತ್ತೆ ಹೊರತು ಸೇಫರ್ ಸೈಡ್ಗೆ ಹಾಕ್ತೀವಿ ಹೊರತು ಲಾಭಾಂಶ ಕಡಿಮೆ ಆಗ್ಬೋದು, ಬಟ್ ಉಳಿತಾಯ ಆಗುತ್ತೆ ಅಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ನಾವು ಹಾಕಿರೋ ಬಂಡವಾಳಕ್ಕೆ ಫಸ್ಟ್ ಸೇಫರ್ ಸೈಡ್ ಇರ್ತೀವಿ.
ಹಾಂ ಓಕೆ.
ಇನ್ಕಮ್ ಸೋರ್ಸು ಎಷ್ಟು ಬರುತ್ತೆ ಅನ್ನೋದನ್ನು ನಿರೀಕ್ಷೆ ಮಾಡೋಕ್ಕಲ್ಲ.
ಹ್ಞೂ
ನಿರೀಕ್ಷೆ ಜಾಸ್ತಿ ಸಿಕ್ತು ಅಂದರೆ ಅವ್ನ ಪುಣ್ಯ.
ಹೌದೌದು. ಈಗ ರೇಟ್ ಐತೆ, ಅವ್ರ ಅದೃಷ್ಟ.
ಅದು ಹಾಂ, ಅದೃಷ್ಟ.
ಹ್ಞೂ
ಅದು ಈಗ ಈರುಳ್ಳಿ ಏನಾಯ್ತಂದರೆ ಒಂದೊಂದು ಟೈಮು ಸಿಗುತ್ತೆ, ಅದು ಅದೃಷ್ಟ ಇದ್ದರೆ.
ಹ್ಞೂ
ಅದೃಷ್ಟ ಇಲ್ಲ ಅಂದರೆ ಪೂರ ಪಾತಾಳಕ್ಕೆ ಕುಸಿಯುತ್ತೆ. ಅದಕ್ಕೆ ಒಂದು ಬೆಂಬಲ ಬೆಲೆ ಒಂದು 2000 ರೂಪಾಯಿ ಸಿಕ್ಕರೆ ಅದಕ್ಕೂ ರೈತರು ಬೆಳೀತಾರೆ.
ಹೌದೌದು. ಓಕೆ.
ಅದು ಏನಾಯ್ತಂದರೆ ಪೂರ 500-600 ರೂಪಾಯಿವರೆಗೂ ಇಳಿದೋಗ್ಬಿಡುತ್ತೆ. ಆ ತೇಜ ಬಂದರೆ ನಾವು ತುಂಬ ನಷ್ಟ ಆಗುತ್ತೆ.
ಹಾಂ, ಹೌದೌದು. ಓಕೆ.
ಈರುಳ್ಳಿಗೂ ಹೂಗಿರ್ತಕ್ಕಂಥ ಇಷ್ಟೇ ಇದೆ ನೋಡಿ ಸರ್.
ಹಾಂ ಅಣ್ಣ, ನೋಡ್ತಾ ಇದ್ದೀನಿ ನಿಮ್ಮ ಹೊಲದಲ್ಲಿ ಅಲ್ಲಲ್ಲಿ ಒಂದೊಂದು ತೆಂಗಿನ ಮರ ಇದಾವೆ.
ಹಾಂ,
ಇದು ಯಾವಾಗ ಹಾಕಿದ್ದು, ಯಾಕೆ ತೆಂಗಿನ ಗರಿ ಅಷ್ಟು ಇಂಪ್ರೂವ್ಮೆಂಟ್ ಕಾಣ್ತಿಲ್ಲ, ನೀವು ನೆಗ್ಲೆಕ್ಟ್ ಮಾಡಿದ್ರೆ ಇದ್ರ ಸ್ವಲ್ಪ ಬಗ್ಗೆ ಮಾಹಿತಿ ಕೊಡ್ರಿ.
ಇಲ್ಲ, ಇದು ತೆಂಗು ಹಾಕ್ಬಿಟ್ಟು ಒಂದು 35 ವರ್ಷ, 35-40 ವರ್ಷ ಆಗುತ್ತೆ.
ಹಾಂ ಹಾಂ. ಓಕೆ.
ಇದು ಏನಾಗಿದೆ ಅಂದರೆ ನಮ್ದು ಕಡಿಮೆ ಭೂಮಿ ಇರೋದ್ರಿಂದ ಹೆಚ್ಚಿನದಾಗಿ ನಾವು ತೆಂಗನ್ನ ಇದು ಮಾಡಿದರೆ ಪೂರ ನೆರಳಾಗ್ಬಿಡುತ್ತೆ ಅಂತೇಳಿ ಅದು ಎಲ್ಲೆಲ್ಲಿದೆ ಹಂಗೆ ಇರಲಿ ಬಿಡು, ಅದ್ರ ಬೆಳೆ ಅದು ಬೆಳೀತಾ ಇದ್ವಿ.
ಹಾಂ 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 ಹಾಂ. ಓಕೆ.
ಅದ್ರಾಗ ಹಾಂ ವಾಣಿಜ್ಯ ಬೆಳೆ ಬೆಳ್ಕೊಳ್ಳೋಣ.
ತೆಂಗು ಎಷ್ಟು ಬರುತ್ತೋ ಅಷ್ಟು ಬರಲಿ, ಕೆಳಗಡೆ ನೀವು ವಾಣಿಜ್ಯವಾಗಿ ಬೆಳ್ಕೋಬೇಕು ಅಂತೇಳಿ ನೀವು ಸ್ವಲ್ಪ ಇದನ್ನ ಮಾಡಿದಿರಾ.
ಹಾಂ, ನಮ್ಮಲ್ಲಿ ಯಾವುದೋ ನುಸಿ ಗಿಸಿ ಅಥವಾ ಏನೂ ಇಲ್ಲ.
ಹಾಂ ಹಾಂ
ಒಳ್ಳೆ ಬೆಳೆ ಬರುತ್ತೆ, ಒಳ್ಳೆ ಕಾಯಿ, ಒಳ್ಳೆ ಸ್ವೀಟ್ ವಾಟ್ರು, ತೆಂಗು ಎಲ್ಲ.
ಹಾಂ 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 ಹಾಂ. ಓಕೆ ಅಣ್ಣ, ಈ ಸೇವಂತಿಗೆ ಬೆಳೆ ನೀವು ಇಷ್ಟು ವರ್ಷದಿಂದ ಬೆಳೀತಾ ಇದ್ದೀರಲ್ವಾ, ಅತಿ ಕಮ್ಮಿ ರೇಟು ಅಂತಂದರೆ ನೀವು ಒಂದು ಇದನ್ನ ತಗೊಂಡು ಹೋಗ್ತೀರಲ್ಲ, ಏನಂತೀರಾ?
ಬ್ಯಾಗ್ ಕುಚ್ಚು
ಹಾಂ, ಕುಚ್ಚು ಅಥವಾ ಬ್ಯಾಗು ಎಷ್ಟು ಕಮ್ಮಿ ಕೊಟ್ಟು ಬಂದಿದ್ದೀರಾ?
ಸರ್ 100 ರೂಪಾಯಿಗೆ 10 ಮಾರುವರೆಗೂ ಕೊಟ್ಟು ಬಂದ್ವಿ.
100 ರೂಪಾಯಿಗೆ. ಹಾಂ, ಹೈಯೆಸ್ಟ್ ಅಂದರೆ
ಹೈಯೆಸ್ಟ್ ಅಂದರೆ 250-300 ರೂಪಾಯಿ ಮಾರುವರೆಗೂ ಮಾರಿದ್ವಿ
ಒಂದು ಮಾರು. ಇವಾಗ ನೀವು ಇಷ್ಟಕ್ಕೊಂದು ಹೂ ಬೆಳಿತೀರಲ್ಲ ಅಣ್ಣ, ಇಷ್ಟಕ್ಕೊಂದು ರೇಟ್ ಐತಲ್ಲ, ಈ ಹೂವೆಲ್ಲ ಎಲ್ಲಿಗೆ ಹೋಗುತ್ತೆ? ಅಷ್ಟಕ್ಕೊಂದು ರೇಟ್ ಏನಕ್ಕೆ, ಎಲ್ಲಿಗೆ ಹೋಗುತ್ತೆ ಹೂ ಜಾಸ್ತಿ ಇಲ್ಲಿಂದ ದುರ್ಗದಿಂದ?
ಸರ್. ದುರ್ಗದಲ್ಲಿ ಅತಿ ಹೆಚ್ಚು ಹೂವು ಹೋಗ್ತದೆ ಮಂಗಳೂರು, ಉಡುಪಿ, ಕುಂದಾಪುರ ಈ ಕಡೆ ಭಾಗಕ್ಕೆ ಜಾಸ್ತಿ, ಕರಾವಳಿ ಭಾಗ ಅಲ್ಲೇ ಬೇಡಿಕೆ ಜಾಸ್ತಿ.
ಮಂಗಳೂರು. ಹಾಂ ಹಾಂ ಹಾಂ. ಓಕೆ. ಅಲ್ಲಿಂದನೇ ಬೇಡಿಕೆ ಜಾಸ್ತಿ. ಹಾಂ ಹಾಂ ಹಾಂ
ಅದ್ರ ಮಾರ್ಕೆಟಿಂದಲೇ ನಮ್ಮ ತೇಜಿ ರೈಸ್ ಆಗುತ್ತೆ.
ಹಾಂ ಹಾಂ
ಅಲ್ಲಿನ ಆರ್ಡರ್ಸ್ ಏನು ಜಾಸ್ತಿ ಬರುತ್ತೆ, ಅದರಿಂದ ಇಲ್ಲಿ ಮಾರ್ಕೆಟ್ ತೇಜಿ ಜಾಸ್ತಿ ಆಗುತ್ತೆ
ಹಾಂ ಹಾಂ. ಓಕೆ ಅಣ್ಣ, ಈಗ ಹೂವು ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಕಿತ್ತು ಎಷ್ಟು ಗಂಟೆ ಒಳಗೆ ಹೂವು ಕೀಳಬೇಕು, ಎಷ್ಟು ಗಂಟೆ ಒಳಗೆ ಕಟ್ಟಬೇಕು, ಒಳ್ಳೆ ಮಾರ್ಕೆಟ್ ಅಂದರೆ ದುರ್ಗಕ್ಕೆ ಎಷ್ಟು ಗಂಟೆ ನೀವು ತಗೊಂಡೋಗಿರ್ಬೇಕು?
ಸರ್. ಒಳ್ಳೆ ಮಾರ್ಕೆಟ್ ಅಂದರೆ ನಾವು ಬೆಳಗ್ಗೆ 6ಕ್ಕೆ ಬಂದು ಹೂ ಕಟಿಂಗ್ ಮಾಡ್ಕೊಂಡ್ರೆ ನಾವು 11:30 12 ಗಂಟೆವರೆಗೂ ಹೂ ಕಟ್ಟಿಸ್ಬೇಕು.
ಹ್ಞೂ. ಓಕೆ.
12:30, 1, 1:30, 2 ಗಂಟೆಗೆ ಒಳ್ಳೆ ಮಾರ್ಕೆಟಿಂಗ್ ಸರ್.
ಹಾಂ, ಮಧ್ಯಾಹ್ನ 1:30 2 ಗಂಟೆ ಒಳಗೆ ದುರ್ಗದಾಗಿರ್ಬೇಕು.
ಮಾರ್ಕೆಟ್ ಹೌದು ಮಾರ್ಕೆಟ್. ಅದು ಏನಾಗುತ್ತೆ ಅಂದರೆ ಮೈಸೂರು ಮಾರ್ಕೆಟು ರೇಟ್ ಆಗುತ್ತೆ.
ಹಾಂ ಹಾಂ. ಓಕೆ.
ಎಲ್ಲ ರೇಟ್, ಎಲ್ಲ ತುಮಕೂರು ರೇಟು, ಮೈಸೂರು ರೇಟು ಮತ್ತು ಚಿತ್ರದುರ್ಗ ರೇಟು ಎಲ್ಲರನ್ನೂ ಖರೀದಿದಾರರು ಫೋನ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ಕೇಳ್ತಾರೆ.
ಹಾಂ ಹಾಂ ಹಾಂ
ಯಾವ ರೇಟು ಹೆಂಗಿದೆ ನೋಡಿ ಆರ್ಡ್ರ್ ಜಾಸ್ತಿ ಮಾಡ್ತಾರೆ.
ಹಾಂ ಹಾಂ ಹಾಂ.
ಹಂಗಾಗಿ 1:30 ಒಳ್ಳೆ ಟೈಮಿಂಗ್ ಸರ್.
1:30 ಒಳ್ಳೆ ಟೈಮು ಅಂದರೆ ಹೂವು ಎಷ್ಟು ಬರ್ತೈತೆ, ಮಾರ್ಕೆಟ್ ಏನು ರೇಟ್ ತಗೋಬೇಕು ಅನ್ನೋದು 1:30 ಆ ಟೈಮಲ್ಲಿ.
1:30 2 ಆ ಟೈಮಲ್ಲಿ ಹೌದು ಸರ್.
ಹಾಂ ಹಾಂ. ಅವರು ಕೊಂಡ್ಕೊಳ್ಳೋರು ನಿಮಗೆ ಫೋನ್ ಮಾಡಿ ಇದು ಮಾಡ್ತಾರೆ.
ಫೋನ್ ಮಾಡ್ತೀವಿ ಸರ್.
ಹಾಂ ಹಾಂ.
ಈಗ ಒಬ್ಬ ಖರೀದಿ ಮಾಡೋ
ಹ್ಞೂ
ಹೂವು ತೊಗೊಳೋರು ನೀವು ತೊಗೊತಿದ್ರ ಅಂದರೆ ನೀವೇನು ಮಾಡ್ತೀರ, ಫಸ್ಟು ಚಿತ್ರದುರ್ಗ ಹೊಡಿತೀರ, ಹೆಂಗಿದೆ ಕುಚ್ಚು ಅಂತ.
ಹ್ಞೂ. ಹಾಂ ಹಾಂ
ನಾವು 1000 ರೂಪಾಯಿ ಕುಚ್ಚಿದೆ, ಒಂದು ಎಕ್ಸಾಂಪಲ್ 1000 ರೂಪಾಯಿ ಕುಚ್ಚಿದೆ.
ಹಾಂ. ಓಕೆ.
ಇನ್ನು ತುಮಕೂರು ಹೊಡಿತಾರೆ, ಅವ್ರು 900 ಹೇಳ್ತಾರೆ.
ಹಾಂ
ಅವ್ರು ಇನ್ನೊಬ್ರು ಯಾರು ಮೈಸೂರು ಹೊಡಿತಾರೆ, ಅವ್ರು 800 ಅಂತಾರೆ.
ಹಾಂ ಹಾಂ.
ಅವಾಗ ಮಾಡೋದು 1000 ಬಿಡ್ತಾರೆ, 800ಗೆ ಹಾಕ್ತಾರೆ.
ಮೈಸೂರಿಗೆ.
ಹಾಂ, ಆಮೇಲೆ ನಮ್ಮಲ್ಲಿ ಐಟಮ್ ಹೆಂಗೆ ಕೇಳ್ತಾರೆ, ಐಟಮ್ ಚೆನ್ನಾಗಿದೆ ನಿಮ್ಮದು ಇಷ್ಟು ಹಾಕಿ ಅಂತ.
ಹಾಂ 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 ಹಾಂ
ಅವ್ರು 5 ಬಂಡ್ಲು ಕೊಟ್ಟರೆ ನಮ್ಗೊಂದು 2 ಬಂಡ್ಲು ಕೊಡ್ತಾರೆ.
ಹಾಂ ಹಾಂ.
ಎಲ್ಲ ಕಡೆ ತರಿಸ್ಕೊಂತಾರೆ.
ಓಕೆ.
ಐಟಮ್ ಚೆನ್ನಾಗಿತ್ತ ನಮಗೆ ಆರ್ಡ್ರ್ ಮಾಡ್ತಾರೆ. ಅವ್ರ ಐಟಮ್ ಕಮ್ಮಿ ಇತ್ತು, ಸರಿ ಇಲ್ಲ ಹೂವು ಅಂದರೆ ನಮಗೆ ಜಾಸ್ತಿ ಕೊಡ್ತಾರೆ, 1000 ರೂಪಾಯಲ್ಲಿ ಕೊಡ್ತಾರೆ.
ಹಾಂ ಹಾಂ. ಓಕೆ. ಹ್ಞೂ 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 ಹ್ಞೂ.
ಒಂದು ಎಕ್ಸಾಂಪಲ್ ಹೇಳಿದ್ದು ನಾನು, ಯಾವ ಥರ ಕೊಡ್ತಾರೆ ಅಂತ.
ಓಕೆ ಹಾಂ, ಓಕೆ ಅಣ್ಣ, ಈಗ ನೀವು ಅಲ್ಲಿ ನಿಂತಿದ್ದೀರಲ್ಲ, ಇನ್ನು ಎಷ್ಟು ದಿವಸ ಕಟಿಂಗ್ ಮಾಡ್ತೀರಿ ಇದ್ರಾಗ?
ಹಾಂ ಸರ್, ಇದನ್ನೇನು 2 days sir.
2 days.
ಹಾಂ
ಈಗ ಅಣ್ಣ ಒಂದೊಂದು ಗಿಡದಾಗೆ ಅಥವಾ ಅದರಲ್ಲಿ ಯಾವ್ಯಾವ ಹೂ ಕಟ್ ಮಾಡ್ತಾರೆ?
ಸರ್, ಈಗ ಇದು ಬಂದಿದೆ, ಇದು ಹಾಲಕ್ಕೂ ನೋಡ್ರಿ, ಇದು ಹೂವು ಇದೆಯಲ್ಲ, ಇದು ಬಂದಿದೆ ಹೂವು.
ಹಾಂ, ಓಕೆ. ಹಾಂ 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 ಹಾಂ,
ಈಗ ನೋಡ್ರಿ, ಇದು ಇದೆಯಲ್ಲ, ಇನ್ನೂ ಬರಬೇಕಿದು.
ಅದು ಬರಬೇಕು.
ಹಾಂ, ಈಗ ಈ ಹೂವು ಇವು ಇಷ್ಟೇ ಡಿಫ್ರೆನ್ಸು.
ಹಾಂ ಹಾಂ, ಓಕೆ.
ಇದನ್ನು ಈ ಭಾಗದಾಗೆಲ್ಲ ಹಳ್ಳಬೇಕಿದು.
ಹಾಂ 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 ಹಾಂ, ಓಕೆ.
ಇದೆಲ್ಲ ಸಂಪೂರ್ಣ ಹಳ್ಳಿದೆ. ಈ ಥರ ಹಳ್ಳಿದ ಹೂವನ್ನ ಕಟ್ ಮಾಡ್ತೀವಿ ಸರ್.
ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ,
ಇದನ್ನು 2 days sir ಇದು ಬಂದ್ಬಿಡುತ್ತೆ, ಎರಡೂ ಹೋಗ್ತಾ ಇರ್ತದೆ.
ಹೌದು.
ಇದೆಲ್ಲ ಇದು 4 ದಿನ ಬೇಕಿದು ಈ ಹೂವು.
ಹ್ಞೂ ಹ್ಞೂ ಹ್ಞೂ, ಓಕೆ. ನೀವು ಹೂ ಕಿತ್ತಂಗೆ ಹೂ ಕಿತ್ತಂಗೆ ಹಿಂದ್ಗಡೆ ಗೊಬ್ಬರ ಔಷಧಿ ನೋಡ್ಕೊಂತಾನೆ ಇರಬೇಕು.
ಹಾಂ, ಅದಕ್ಕೆಲ್ಲ ಸಾಲ ಬೆಲ್ಲ ಕೊಡ್ತಾ ಇರಬೇಕು, ಆಮೇಲೆ ಔಷಧಿ ಹೊಡಿತಲೇ ಇರಬೇಕು. ಔಷಧಿ ಹೊಡಿಲೇಬೇಕು ಕಂಪಲ್ಸರಿ. ಇವತ್ತು ಕಿತ್ತಿದ ಹೂವು ಅಂದರೆ ಸಾಯಂಕಾಲ ಔಷಧಿ ಹೊಡಿಲೇಬೇಕು
ಹೌದೌದು. ಹಾಂ, ಓಕೆ. ಅಣ್ಣಾರ, ಈಗ ಒಟ್ಟು ಟೋಟಲ್ ಎಷ್ಟು ಕಟಿಂಗ್ ಐತಿ ಹೊಲ್ದಾಗ ಈಗ ಇದ್ರಾಗ?
ಸರ್. ಇದಾಗಲೇ ಸುಮಾರು ಒಂದು 6-7 ಕಟ್ಟಿಂಗ್ ಜಾಸ್ತಿನೇ ಆಗಿದೆ, 6-7 ಕಟ್ಟಿಂಗ್ ಜಾಸ್ತಿ ಆಗಿದೆ, 6 ಕಟ್ಟಿಂಗ್ ಆಗಿದೆ.
ಇದಕ್ಕಿನ್ನ ಚೆನ್ನಾಗಿತ್ತ ಹೂವು?
ಓ, ಚೆನ್ನಾಗಿತ್ತು, ಚೆನ್ನಾಗಿ
ಹಾಂ ಹಾಂ, ಹ್ಞೂ ಹ್ಞೂ
ಅಲ್ಲಲ್ಲ
ಹಾಂ. ಇನ್ನೆಷ್ಟು ಕಟಿಂಗ್ ಬರ್ಬೋದು ಅಣ್ಣ ಇದ್ರಾಗ?
ಸರ್, ಇನ್ನೂ ಒಂದು 6-7 ಕಟ್ಟಿಂಗ್ ಬರುತ್ತೆ.
ಇನ್ನೂ 6-7 ಕಟಿಂಗ್ ಬರುತ್ತಾ?
ಓ, ಬರುತ್ತೆ. ಇದು ನೋಡಿ ಸರ್, ಇದು ಎಕ್ಸಾಂಪಲ್ಲು.
ಹಾಂ
ಇದು ಬನ್ನಿ, ಇದು ನೋಡ್ರಿ, ಈ ಗಿಡ ಇದೆಯಲ್ಲ, ಈ ಗಿಡ ಪಕ್ಕದಲ್ಲಿ ಬಂದಿರೋದು ಇದು.
ಹಾಂ ಹಾಂ, ಓಕೆ.
ಈಗ ನೋಡ್ರಿ, ಇದು ಬಿಡುತ್ತೆ, ಇದು ಸ್ಟಾರ್ಟ್ ಆಗುತ್ತೆ, ಇದು ಕ್ಲೋಸ್ ಆಗ್ತಾ ಬಂದಿರೋದು, ಇದು ಕಡ್ಡಿ ಕ್ಲೋಸ್ ಆಗುತ್ತೆ, ಇದು ಓಪನ್ ಆಗುತ್ತೆ, ಬರ್ತಾ ಇರುತ್ತೆ.
ಹಾಂ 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 ಹಾಂ, ಓಕೆ. ಹಾಂ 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 ಹಾಂ, ಓಕೆ, ಬರ್ತಾ ಇರುತ್ತೆ. ಹಾಂ ಹಾಂ,
ಅದರಿಂದಲೇ ನಾವು ಸಾಲಬಲ್ ಕೊಟ್ಕೊಂಡು ಅದು ಚೆನ್ನಾಗಿ ಚಿಗುರು ಬಂದು ಚಿಗುರು ಬಂದು ಹೂ ಬರುತ್ತೆ ಅಂತೇಳಿ ಸಾಲಬಲ್ ಕೊಟ್ಕೊತ ಹೋದರೆ, ಔಷಧಿ ಹೊಡ್ಕೊತ ಹೋದರೆ ಫ್ಲವರ್ ಬರ್ತಲೇ ಇರುತ್ತೆ ಸರ್.
ಹ್ಞೂ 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 ಹ್ಞೂ,
ಈ ಮಾರ್ಕೆಟಲ್ಲಿ ಏನಾಗುತ್ತೆ ಅಂದರೆ, ಇಲ್ಲಿ ನಮ್ಮಲ್ಲಿ ಮಾರ್ಕೆಟ್ ಇದೆ, ಅದು ನಮ್ಮ ಚಿತ್ರದುರ್ಗದಲ್ಲಿ.
ಓಕೆ ಓಕೆ.
ಅವರು ರೈತರು ತೊಗೊಂಡೋಗಿ ಅವರ ಅಂಗಡಿ ಮುಂದೆ ಇಟ್ಬಿಟ್ಟು ಅವ್ರ ರೈತರಿಗೆ ಮಾರಿಕೊಡ್ತಾರೆ.
ಹಾಂ, ಮಾರಿ ಕೊಡ್ತಾರೆ. ಹಾಂ ಹಾಂ ಹಾಂ
ಅವ್ರ ಮಂಡಿಗಳು ಲೈಸೆನ್ಸ್ ತೊಗೊಂಡಿದ್ದಾರೆ, ಅವ್ರ ಮಂಡಿಗಳು ಅವ್ರು ಮಾರ್ಕೊಡ್ತಾರೆ.
ಹಾಂ ಹಾಂ ಹಾಂ
ಅದು ಯಾಕಂದರೆ ಈಗ ನೇರವಾಗಿ ಮಧ್ಯವರ್ತಿಗಳು ನೇರವಾಗಿ ಕೊಡಲ್ಲ, ಅಂಗಡಿ ಮುಖಾಂತರನೇ ಮಾರ್ತಾರೆ.
ಹಾಂ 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 ಹಾಂ, ಹರಾಜು.
ಅದು ಬೀಟ್ ಹರಾಜು ಮುಖಾಂತರ. ಹರಾಜು ಮುಖಾಂತರ ಅಂದರೆ ಇದು ರೇಟ್, ಇದ್ರ ಬೆಲೆ ಚೆನ್ನಾಗಿತ್ತು ಅಂದರೆ ಇನ್ನೊಬ್ಬ ಬಂದು ಹೋಗ್ತಾರೆ, ಕರೆದಾರೆಲ್ಲ ಬಂದು, ಕರೆದಾರೆಲ್ಲರೂ ಬರ್ತಾರೆ.
ಹಾಂ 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 ಹಾಂ
ಒಂದೊಂದು ಫ್ಲವರ್ ಚೆನ್ನಾಗಿತ್ತು ಅಂದರೆ ಕರೆದಾರೆಲ್ಲ ಬಂದು ಬಿಟ್ಟು ಮಾಡ್ತಾರೆ.
ಹಾಂ ಹಾಂ, ಓಕೆ.
1000 ರೂಪಾಯಿಗೆ ಇಷ್ಟು ಮಾರು ಅಂತ ಹೋಗ್ತಾರೆ.
ಈ ಮಾಲ್ ನನಗೆ ಬೇಕು, ನನಗೆ ಬೇಕು ಅಂತ.
ಹಾಂ, ನನಗೆ ಬೇಕು.
ಹಾಂ,
ಇನ್ನೊಬ್ಬರು ಇವರು 10 ಮಾರು ಅಂತಾರೆ, ಇವ್ರು 9 ಅಂತಾರೆ, ಇನ್ನೊಬ್ಬ 8 ಅಂತಾನೆ, ಇನ್ನೊಬ್ಬ 7 ಅಂತಾನೆ.
ಹ್ಞೂ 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 ಹ್ಞೂ
ಯಾರು 7 7 3 ಸರಿ ಕೂಗ್ತಾರೆ, ಅವ್ನು ಹೇಳೋ ಅವ್ನು 1000 ರೂಪಾಯಿಗೆ 7 ಮಾರು ಅವ್ನಿಗೆ ಕೊಡ್ತಾರೆ.
ಹ್ಞೂ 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 ಹ್ಞೂ.
ಆ ಥರ ಬೀಟ್ ಮಾಡಿ ವ್ಯಾಪಾರ ಮಾಡೋದು.
ನೀವು ಇಲ್ಲಿಂದ ಏನು ಬಟ್ಟೆಲಿ ಕಟ್ಕೊಂಡು ಹೋಗ್ತೀರ ಅದನ್ನ ಅಷ್ಟನ್ನು ಏನು ರೇಟ್ ಆಗುತ್ತೋ ಆ ರೇಟಿಗೆ ಅಳತೆ ಮಾಡಿ ಇದು ಮಾಡ್ತಾರೆ.
ಹಾಂ,
ಓಕೆ ಅಣ್ಣ, ಅದು ಮಾರುಕಟ್ಟೆಯಲ್ಲಿ ನಾವು ಯಾವ್ದಾರು ಅಂಗಡಿ ಬಿಡ್ಬೋದು ಅಥವಾ ಒಂದೇ ಅಂಗಡಿ ಫಿಕ್ಸ್ ಆಗಿರ್ತಾರೆ ಯಾವ ಥರ ರೈತರು?
ರೈತರಿಗೆ ಅವ್ರು ಯಾವ ಅಂಗಡಿ ಬೇಕಾದ್ರೂ ಬಿಡ್ಬೋದು.
ಓಕೆ.
ಆದರೆ ರೈತರು ಅವ್ರವ್ರ ಅನುಕೂಲ ತಕ್ಕಂತೆ ಅವ್ರಿಗೇನು ಇಷ್ಟ ಇರುತ್ತೆ ಈ ಅಂಗಡಿ ಬಿಡಬೇಕು ಅಂತ ಅಲ್ಲಿ ಬಿಡ್ತಾರೆ.
ಹಾಂ ಹಾಂ, ಓಕೆ.
ಅವ್ರ ಕಷ್ಟ ಸುಖಗಳಿಗೆ ಅವ್ರು ಏನಾದ್ರು ದುಡ್ಡು ಕಾಸು ಅಥವಾ ಏನಾದ್ರು ಕೊಟ್ಟು ಕೊಟ್ಟಿರ್ತಾರೆ.
ಹಾಂ ಹಾಂ, ಸಾಲನೂ ಕೊಟ್ಟಿರ್ತಾರಲ್ವ? ಹಾಂ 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 ಹಾಂ
ಅಂತಾರೆ ಅದೇ ಅಂಗಡಿಗೆ ಹೋಗ್ಬಿಡ್ತಾರೆ. ಏನು ಅವರು ಕೊಟ್ಟಂತಾರೆ, ಅವ್ರ ವಿಶ್ವಾಸದ ಮೇಲೆ ಅವ್ರು ಕೊಡ್ತಾರೆ.
ಹಾಂ ಆ ಥರ.
ಆ ಥರ.
ಓಕೆ ಅಣ್ಣಾರೇ, ಇಷ್ಟೊತ್ತು ನೀವೇನು ಈ ಸೇವಂತಿಗೆ ಹೂ ಬೆಳಿತಿದ್ದೀರಾ, ಈ ಥರ ನಿಮ್ಮಲ್ಲಿ ಈ ಜಮೀನಲ್ಲಿ ಯಾವ ಥರ ವಾತಾವರಣದಲ್ಲಿ ಏನೇನು ಹೂಗಳು ಬೆಳಿತೀರಾ, ಏನೇನು ಬೆಳೆಗಳು ಬೆಳಿತೀರಾ, ಮತ್ತು ಈ ಸೇವಂತಿಗೆಯಲ್ಲಿ ರೈತರದ್ದು ಎಷ್ಟು ಕಷ್ಟ ಸುಖ ಇರುತ್ತೆ, ರೇಟ್ ಆದರೆ ಯಾವ ಥರ, ಬಿದ್ದರೆ ಯಾವ ಥರ, ಆಮೇಲೆ ಈ ಹೂವಿಗೆ ಯಾಕೆ ನೀವು ಇಷ್ಟೊಂದು ಇಷ್ಟಪಡ್ತೀರಾ, ಈ ಟೋಟಲ್ ಸಂಪೂರ್ಣ ಸೇವಂತಿಗೆ ಹೂವನ್ನ ಬೆಳೆಯೋದು ಯಾವ ರೀತಿ ಅಂತೇಳಿ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ ಅಣ್ಣರೇ. ನಮಸ್ಕಾರ ಅಣ್ಣರೇ, ಧನ್ಯವಾದಗಳು.
ನಮಸ್ಕಾರ.